ಜಂಗಮವ ದಾಯ ತರಲಿಕ್ಕೆ ಸುಲಭವೋ, ಪಾಯದರಿಟ್ಟ ಬಾಯಸ್ಥಲಕ್ಕೆ ಕುರುವಾಗಿ ದಾಯ ತೋರಿದ ಸಮಸ್ತ ಭಕ್ತವ ಕಾಯವನ್ನು ಪಾವನ ಮಾಡಿದ ರಾಯಾಪುರ್ವಾಚಾರ್ಯ ಸಂಗನ ಬಸವನಿಗೆ ಶರಣು ಶರಣಾರ್ಥಿ. ಪ್ರಪ್ರಥಮದಲ್ಲಿ ನನ್ನ ಆರಾಧ್ಯ ಗುರುವರ್ಯರಾಗಿರುವಂಥ, ಸಮಾಜದ ಸಂಜೀವಿನಿಯಾಗಿರುವಂಥ, ಕಾರುಣಿಕ ಯುಗಪುರುಷರಾಗಿರುವಂಥ, ಅಖಿಲ ಭಾರತ ಮಧ್ವೀರಶೈವ ಶಿವಯೋಗ ಮಂದಿರದ ಸಂಸ್ಥಾಪಕರಾಗಿರುವಂಥ ಲಿಂಗೈಕ್ಯ ಹಾನಗಲ್ ಗುರುಕುಮಾರ ಮಹಾಶಯಗಳನ್ನು ಕೂಡ ಸ್ಮರಣೆ ಮಾಡಿಕೊಳ್ಳುತ್ತಾ, ತಪೋನಿಷ್ಠರು ಲಿಂಗಪೂಜಾ ನಿಷ್ಠರಾಗಿರುವಂಥ ಎನ್ನ ಲಿಂಗೈಕ್ಯ ಗುರುವರರಾಗಿರುವಂಥ ಸದ್ಗುರು ಪ್ರಭುಲಿಂಗ ಮಹಾಶಿವಗಳನ್ನು ಕೂಡ ಸ್ಮರಣೆ ಮಾಡಿಕೊಳ್ಳುತ್ತಾ, ಜಗದಾದಿ ಜಗದ್ಗುರು ಪಂಚಾಚಾರ್ಯರು ಕೂಡ ಸ್ಮರಣೆ ಮಾಡಿಕೊಳ್ಳುತ್ತಾ, ಗ್ರಾಮದ ಅಧಿದೇವನಾಗಿರುವಂಥ ನಮ್ಮ ನಿಮ್ಮೆಲ್ಲರ ಬಾಳಿನ ದೈವ ಆಗಿರುವಂಥ ಎನ್ನ ಶಂಕರಲಿಂಗನ ಕೂಡ ಸ್ಮರಣೆ ಮಾಡಿಕೊಳ್ಳುತ್ತಾ, 9 ದಿನಗಳ ಪರ್ಯಂತರವಾಗಿ ಮಹಾನವಮಿಯ ಅಂಗವಾಗಿ ಎಲ್ಲರ ನಾಡಿನ ನಾಡ ದೇವತೆಯಾಗಿರುವಂಥ ತಾಯಿ ಜಗನ್ಮಾತೆಯನ್ನು ಕೂಡ ಸ್ಮರಣೆ ಮಾಡಿಕೊಳ್ಳುತ್ತಾ, ಅದರ ಜೊತೆಗೆ ಈ ಕಾರ್ಯಕ್ರಮದ ಅಧಿನಾಯಕನಾಗಿರುವಂಥ ನವಲಗುಂದದ ನಾಗಲಿಂಗ ಅಜ್ಜನನ್ನು ಕೂಡ ಸ್ಮರಣೆ ಮಾಡಿಕೊಳ್ಳುತ್ತಾ, ಈ ಕಾರ್ಯಕ್ರಮಕ್ಕೆ ಪುರಾಣ ಪ್ರವಚನದ ಆತ್ಮೀಯ ಗುರುಗಳಾಗಿರುವಂಥ ಸರಳ ಹೃದಯದ ಸಂಪನ್ನರಾಗಿರುವಂಥ ಶ್ರೀ ಷಡಸ್ಥಲ ಬ್ರಹ್ಮ ಉಪಮನ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಸಿದ್ಧಲಿಂಗ ಸಂಸ್ಥಾನ ಹಿರೇಮಠ ಸುಕ್ಷೇತ್ರ ಐನಾಪುರದ ಪರಮ ಪೂಜ್ಯರ ಶ್ರೀಚರಣಕ್ಕೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಆತ್ಮೀಯ ಕಲಾವಿದರಾಗಿರುವಂಥ ಬಸಲಿಂಗಯ್ಯ ಅಂಕಲಿಗೆ ಅವರಲ್ಲಿಯೂ ತಬಲಾಜಿ ಆಗಿರುವಂಥ ಶಿವಪುತ್ರ ಬಿದನೂರವರಲ್ಲಿಯೂ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ, ಅದೇ ತೆರನಾಗಿ ಅಗರಖೇಡದ ಎಲ್ಲ ಕಮಿಟಿಯ ಹಿರಿಯರಲ್ಲಿಯೂ ಶರಣರಲ್ಲಿ ತಾಯಂದ್ರಲ್ಲಿ ಮುದ್ದು ಮಕ್ಕಳ ಅಂತರಾತ್ಮಕ್ಕೆ ಶರಣು ಶಿವಶರಣಾರ್ಥಿ.
ನಾವೇನು ಹೇಳೋದು ಅವಶ್ಯಕತೆ ಇಲ್ಲ. ಯಾಕಂತಂದರೆ ಒಳ್ಳೆಯ ಜೀವನ ಚರಿತ್ರೆಯನ್ನು ನವಲಗುಂದದ ನಾಗಲಿಂಗ ಅಜ್ಜನ ಜೀವನವನ್ನು ಹೇಗೆ ನಡೆಸ್ಕೊಂಡು ಬರ್ತಾರೆ ಅನ್ನುವಂಥದ್ದನ್ನು ಕೇಳ್ತಾ ಹೊಂಟಿದ್ರಿ. ನಾಳೆಗೆ ಏನನ್ನತಕ್ಕಂಥದ್ದು ಅವರ ಜೀವನದೊಳಗೆ ನೋಡೋಣ. ಅದರ ತೆರನಾಗೆ ಗುರು ಅನ್ನುವತಕ್ಕಂಥದ್ದು ಭಾಳ ಮಹತ್ವ ಅನ್ನುವಂಥ ವಿಚಾರನ ಅಪ್ಪಗಳು ಭಾಳ ಚೆಂದಾಗಿ ಹೇಳಿದ್ರು. ಗುರುವಿನ ಮಹತ್ವ, ಗುರು ಅಂದರೆ ಹೆಂಗೆ ಈ ಜೀವರಾಶಿಗಳಿಗೆ ಗುರು ದೇವತಾ ಅನ್ನುವಂಥ ಅದಕ್ಕಲ್ಲೇ ಒಂದು ಮಾತನ್ನು ಹೇಳ್ತಾರೆ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂಥ ಮಾತನ್ನು ಭಾಳ ಅಚ್ಚುಕಟ್ಟಾಗಿ ಪರಮ ಪೂಜ್ಯರು ಹೇಳಿದರು. ಅದಕ್ಕೆ ಗುರುವಿನ ಗುಲಾಮನಾಗುವ ತನಕ ದೊರೆದನ್ನ ಮುಕ್ತಿ ಅನ್ನುವಂಥ ಮಾತನ್ನು ನಾವು ಕೇಳ್ತಾ ಇದ್ದೇವೆ. ಆ ಗುರುವಿನ ಗುಲಾಮನಾಗಬೇಕನ್ನುವಂಥದ್ದು ಇತ್ತು ಅಂತಂದರೆ ಆ ಮಾತುಗಳನ್ನು ಕೇಳ್ತಾ ಇರ್ತಾರೆ. ಒಂದು ವೇಳೆ ಗುರುವಿನ ಮಾತನ್ನು ಮೀರಿ ಹೋಗುವಂಥವ್ರಿಗೆ ಎಂಥ ಗುರು ಬ್ರಹ್ಮ ಬಂದರೂ ಕೂಡ ದೇವರು ಬಂದರೂ ಕೂಡ ಕೇಳರಂಥವಿದ್ದಂದ್ರೆ ಆ ವಿಷ್ಣು ಸರ್ಪ ಆಗಿರುವಂಥ ಹಂದಿ ಕೂಡ ಒಂದು ಕೇಳುವಂಥ ಅವಶ್ಯಕತೆ ಬಂತು ಅನ್ನುವಂಥದ್ದು ಸಾಕ್ಷಿ ನೀವು ಕೇಳಿರ್ಬೋದು. ನೋಡಿದ್ರೆ ಹಿನ್ಯಾಗೆ ಹೋಯ್ತು ವಿಷ್ಣು ಸ್ವರೂಪ ಅದು. ಅಂಥ ಗುರುವಿನ ಮಾತು ಕೇಳಬೇಕನ್ನುವಂಥದ್ದನ್ನು ಕೂಡ ಇಂಥ ಜೀವಿ 84 ಜೀವರಾಶಿಗಳಲ್ಲಿ ಮನುಷ್ಯನ ಜನ್ಮ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಆ ಶ್ರೇಷ್ಠ ಅನ್ನತಕ್ಕಂಥದ್ದನ್ನು ಏನಾದರೂ ಪಡೆದುಕೊಳ್ಬೇಕಂತಂದರೆ ಅದು ಗುರುವಿನಲ್ಲಿಂತ್ರ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕಲ್ಲೇ ಹಿಂದೆ ಮಹಾತ್ಮರು ಭಾಳ ಮಂದಿ ಆಗಿ ಹೋಗ್ಯಾರ, ನೀವೆಲ್ಲ ಕೇಳಿರಬಹುದು. ಹಾನಗಲ ಗುರುಕುಮಾರ ಶಿವಗಳ ಶಿಷ್ಯರು, ಪಂಚಾಕ್ಷರ ಗವಗಳು, ಗೋವಿಂದ ಭಟ್ರ ಶಿಷ್ಯರು, ಶಿಶುನಾಳ ಶರೀಫರು, ಹೀಗೆಲ್ಲ ಗುರು ಶಿಷ್ಯರ ಸಂಬಂಧ ಅವಿನಾಭಾವ ಸಂಬಂಧ ಇಟ್ಟುಕೊಂಡು ಹೋಗಿರುವಂಥವ್ರು. ಗುರುವಿನ ಶಿಷ್ಯ ಗುರು ಹ್ಯಾಂಗೆ ಇರಬೇಕನ್ನತಕ್ಕಂಥದ್ದು ಒಂದು ಉದಾಹರಣೆ ಹೇಳಿ ನನ್ನ ಮಾತುಗಳನ್ನು ವಿರಾಮ ಕೊಡ್ತೀನಿ. ಗುರು ಗೋವಿಂದ ಭಟ್ರು ಭಾಳ ವಯಸ್ಸಾಗಿತ್ತು, ಭಾಳ ತತ್ವಜ್ಞಾನಿಗಳು. ಗುರು ಗೋವಿಂದ ಭಟ್ರು ಬ್ರಾಹ್ಮಣರು ಆಗಿದ್ರು ಕೂಡ ಇವತ್ತು ಇಸ್ಲಾಂ ಧರ್ಮ ಆಗಿರುವಂಥ ಶಿಶುನಾಳ ಶರೀಫರು ಎಂಥ ಅವಿನಾಭಾವ ಗುರು ಶಿಷ್ಯರ ಸಂಬಂಧ ಅನ್ನುವಂಥದ್ದನ್ನು ಗುರು ಗೋವಿಂದ ಭಟ್ರಿಗೆ ಆರೋಗ್ಯ ತಪ್ಪಿತ್ತು, ನೆಲ ಹಿಡಿದಿದ್ರು. ನೆಲ ಹಿಡಿದ್ರು ಕೂಡ ಶಿಶುನಾಳ ಶರೀಫ ಶಿಷ್ಯಾಗ ಪರೀಕ್ಷೆ ಮಾಡೇಬೇಕು ಅನ್ನುವಂಥದ್ದನ್ನು ಅವರ ಬಳಿ ಗುರುವಿನ ಬಳಿ ಪರೀಕ್ಷೆ ಮಾಡಿದ್ರೆ ಮುಂದೆ ಆ ನನ್ನ ಗುರುವಿನ ಸ್ಥಾನಕ್ಕೆ ಯೋಗ್ಯವಾದ ಶಿಷ್ಯ ಆಗ್ತಾನೆ ಅನ್ನುವಂಥದ್ದನ್ನು ಪರೀಕ್ಷೆ ಮಾಡ್ಕೋತ ಹೋಗ್ತಾರೆ. ಮುಪ್ಪಿನ ಕಾಲದಾಗ ಗುರುವಿನ ಸೇವವನ್ನು ಮಾಡಿರುವಂಥ ಶಿಷ್ಯ ಶಿಶುನಾಳ ಶರೀಫರು ಒಂದು ಮಾತನ್ನು ಕೇಳ್ತಾರೆ ಗುರುಗಳಿಗೆ, ನೋಡಪ್ಪ, ನನ್ನ ಆರೋಗ್ಯ ಭಾಳ ಮೆತ್ತಗಾಗ್ಯದ, ಶರೀರ ಭಾಳ ಹಣ್ಣಾಗ್ಯದ, ನಾವೊಂದು ಮಾತು ಹೇಳ್ತೀನಿ, ನೀ ಕೇಳಬೇಕು ಅಂತತ್ತಾರೆ. ಯಾರಿಗೆ? ಶಿಶುನಾಳ ಶರೀಫ್ರಿಗೆ. ಕೇಳಬೇಕಂದಾಕರ ಶಿಶುನಾಳ ಶರೀಫ್ರು, ಯಪ್ಪ ಗುರು ಭಾಳ ದೊಡ್ಡವ, ನಿಮ್ಮಂಥ ಮಾತು ನಾ ಮೀರಂಗಿಲ್ಲ, ನೀವು ಏನೇ ಹೇಳಿದ್ರು ನಾ ಕೇಳ್ತೀನಿ ಅನ್ನುವಂಥ ಮಾತನ್ನು ಶಿಶುನಾಳ ಶರೀಫ್ರು ಒಪ್ತಾರೆ. ಹಾಗಾಗಿತ್ತಂದ್ರೆ ನೋಡಪ್ಪ, ನನಗೆ ಭಾಳ ಆರೋಗ್ಯ ತಪ್ಪದ, ಇಲ್ಲೆಲ್ಲ ಯಾವ ವ್ಯವಸ್ಥೆನೂ ಇಲ್ಲ, ಆದರೂ ನಾವೊಂದು ಮಾತು ಹೇಳ್ತೀನಿ, ನೀನು ಕೇಳಬೇಕು ಅಂತತ್ತಾರೆ. ಏನಿದ್ರೂ ಕೇಳ್ತೀನಪ್ಪ, ನಿನ್ನ ಮಾತಿಗೆ ನಾ ಬೆಲೆ ಕೊಡ್ತೀನಿ ಅನ್ನುವಂಥ ಮಾತನ್ನು ಶಿಶುನಾಳ ಶರೀಫ್ರು ಹೇಳ್ತಾರೆ. ಒಂದು ಮಾತು ಗುರು ಗೋವಿಂದ ಭಟ್ರು ಹೇಳಿದ ಏನು ಅಂತ ಕೇಳಿದ್ರೆ, ಅವರಿಗೆ ವಾತ ಪಿತ್ತ ಕಫ ಮೂರು ಭಾಳ ಸಮಸ್ಯೆಗೆ ಒಳಗೊಂಡಿದ್ದರು. ಅದ್ರಾಗ ಕಫ ಭಾಳ ಆಗಿತ್ತು ಶಿಶುನಾಳ ಶರೀಫ್ರಿಗೆ, ಗುರು ಗೋವಿಂದ ಭಟ್ರಿಗೆ. ಗುರು ಗೋವಿಂದ ಭಟ್ರಿಗೆ ಕಂಡಾಪಟ್ಟಿ ಕಫ ಆಗಿತ್ತು. ಆ ಕಫನ ಯಾರ ತುಳಿಲದ್ರ ಜಾಗದೊಳಗೆ ಒಯ್ದು ಹಾಕುವ ಅಂಥೇಳಿ ಗುರು ಗೋವಿಂದ ಭಟ್ರು ಯಾರಿಗೆ ಹೇಳ್ತಾರೆ? ಶಿಶುನಾಳ ಶರೀಫ್ರಿಗೆ ಹೇಳ್ತಾರೆ. ಶಿಶುನಾಳ ಶರೀಫ್ರಿಗೆ ಹೇಳ್ತಾರೆ. ಶಿಶುನಾಳ ಶರೀಫ್ರು ವಿಚಾರ ಮಾಡ್ತಾರೆ, ಅವ್ರ ಕಫನ ಯಾರ ತುಳಿಯೋರ ಜಾಗದಾಗ ಹಾಕಬಾ ಅಂತಂದಾರಲ್ಲ, ಎಲ್ಲಿ ಎಲ್ಲರೂ ತುಳಿಯುವಂಥ ಈ ಜಾಗ, ಈ ಭೂಮಿ ಎಲ್ಲಿ ಅಂತಾರೆ ಹಾಕಬೇಕು ಇವರು, ಹಿಂಗೆ ಹೇಳಿದ್ರಲ್ಲ ಅಂಥೇಳಿ ಅರ್ಧ ಗಂಟೆ ಶಿಶುನಾಳ ಶರೀಫ ವಿಚಾರ ಮಾಡ್ತಾನೆ. ವಿಚಾರ ಮಾಡಿ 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 ಲಾಸ್ಟಿಗೆ ಅವನು ತಲೆಯೊಳಗೆ ಒಂದು ವಿಚಾರನ ಬರ್ತದೆ, ಎಲ್ಲರೂ ತುಳಿಯುವಂಥ ಜಾಗದ ಈ ಕಫ ಯಾರ ತುಳಿಲರ ಜಾಗದ ಗುರುಗಳು ಹಾಕಿ ಬಾ ಅಂದಾರಲ್ಲ ಅಂಥೇಳಿ ವಿಚಾರ ಮಾಡ್ತಾನೆ. ಮಾಡಿದ ಬಳಕ ಗುರು ಗೋವಿಂದ ಭಟ್ರು ಅಂತಾರೆ, ಈ ಕಫನ ತುಳಿರ ಜಾಗ ಹಾಕ ಬಾ ಅಂದಿರಿ, ಕೊಡುವಪ್ಪ ನನ್ನ ಬಗ್ಸಿ ಒಳಗಂತಂತಾನೆ. ಯಾರಿಗಂತಾನೆ? ಗುರು ಗೋವಿಂದ ಭಟ್ರಿಗೆ. ಅವ್ರು ಕಫ ಕೊಡ್ತಾರೆ. ಎಲ್ಲ ಕಡೆ ಜಾಗದಾಗ ಎಲ್ಲಿ ಹಾಕಲಿ ಅಂಥೇಳಿ ವಿಚಾರ ಬಂದಾಕರ ಅವ್ರು ಏನು ಮಾಡ್ತಾರೆ, ಗುರುವಿನ ಕಫವನ್ನು ಘಟ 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 ಅಂಥೇಳಿ ಕುಡಿದು ಬಿಡ್ತಾರೆ. ಆವಾಗ ಶಿಶುನಾಳ ಶರೀಫ ಅಜ್ಜ ಗುರುವಿನ ಸ್ಥಾನಕ್ಕೆ ಯೋಗ್ಯ ಅನ್ನುವಂಥದ್ದನ್ನು ತೋರಿಸಿಕೊಟ್ರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ತಾವೆಲ್ಲ ಕೂಡ ತನು ಮನ ಧನದಿಂದ ಗುರುವಿನ ಸೇವೆದೊಳಗೆ ಪಾಲ್ಗೊಳ್ರಿ. ಆ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದ ಸದಾವಕಾಲ ತಮ್ಮ ಮೇಲೆ ಇರಲಿ. ಆ ಸದ್ಗುರು ಪ್ರಭುಲಿಂಗೇಶ, ಸದ್ಗುರು ಶಂಕರಲಿಂಗೇಶನ ಆಶೀರ್ವಾದ ಸದಾವಕಾಲ ತಮ್ಮ ಮೇಲೆ ಇರಲಿ ಅನ್ನುವಂಥ ಮಾತನ್ನು ಹೇಳಿ, ಗುರು ಗೋವಿಂದ ಭಟ್ರು ಮಾತು ಹ್ಯಾಂಗೆ ಶಿಶುನಾಳ ಶರೀಫ ನಡೆಸಿಕೊಟ್ಟ ಅನ್ನುವಂಥದ್ದನ್ನು ನಿಮ್ಮ ಮುಂದೆ ಹೇಳಿ ಎರಡು ಮಾತುಗಳನ್ನು ನನ್ನ ಶ್ರೀ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡುತ್ತೇನೆ. ಓಂ ಶಾಂತಿ.